ಸರ್ವಜ್ಞ ಕವಿ ಎಂಬತಕ್ಕಂಥವರು ಕೂಡ ಈ ಕ್ಷೇತ್ರದ ಮಹಿಮೆಯನ್ನು ಕೂಡ ಹೇಳಿರ್ತಕ್ಕಂಥವರಾಗಿದ್ದಾರೆ. ಮಹಾನ್ ತಪಸ್ವಿಗಳು ಈ ಪೀಠದಲ್ಲಿ ಇದ್ದು ಅನೇಕವಾಗಿರ್ತಕ್ಕಂಥ ಪವಾಡಗಳನ್ನು ಕೂಡ ಮಾಡಿರ್ತಕ್ಕಂಥವರಾಗಿದ್ದಾರೆ. ಆದ ಕಾರಣ ಆ ಸರ್ವಜ್ಞ ಕವಿ ಹೇಳ್ತಾ ಇದ್ದಾನೆ, ಕ್ಷೇತ್ರದೊಳು ಶ್ರೀ ಕಾಶಿ, ಜಾತ್ರೆಯೊಳು ಶ್ರೀಶೈಲ, ಪುಣ್ಯಕ್ಷೇತ್ರದಲ್ಲಿ ಹಡಗಲಿ ಅಂತ ತಿಳ್ಕೊಂಡು ಹೇಳ್ತಾನೆ. ಮತ್ತು ಹಿಂದಿನ ಜಾನಪದ ಸಾಹಿತ್ಯಕಾರರು ಕೂಡ ಒಂದು ಕವಿತೆ, ಒಂದು ಮೂರು ಸಾಲಿನ ಕವಿತೆ ಕೂಡ ಪ್ರಸಿದ್ಧವಾಗಿರ್ತಕ್ಕಂಥದ್ದಾಗಿದೆ ಈ ನಾಡಿನಲ್ಲೆಲ್ಲ. ಗಿಡ್ಡರು ನಡೆದರೆ ಗಿಡವಿ ಗಿಳಿವಿಂಡು ನಡೆದಂಗ, ಗಿಡ್ಡರು ನಡೆದರೆ ಗಿಳಿವಿಂಡು ನಡೆದಂಗ, ಉದ್ದಾಲ ಉದ್ದಾನ ಬಾಲೆ ನನ್ನ ತಂಗಿ ನಡೆದರೆ ರುದ್ರನ ತೇರು ಎಳೆದಂಗ ಅಂತ ತಿಳ್ಕೊಂಡು ಹೇಳಿ ಜಾನಪದ ಸಾಹಿತ್ಯಕಾರರು ಅವರ ಒಂದು ಜಾನಪದ ಸಾಹಿತ್ಯದಲ್ಲಿ ಈ ಮಠದ ಮಹಿಮೆ, ಈ ಜಾತ್ರೆಯ ಮಹಿಮೆ ಹೇಳಿರ್ತಕ್ಕಂಥವರಾಗಿದ್ದಾರೆ. ಇಂಥ ಬಹಳ ಪವಿತ್ರವಾಗಿರ್ತಕ್ಕಂಥ ಪ್ರತಿಯೊಬ್ಬರನ್ನೂ ಕೂಡ ಈ ಸ್ಥಾನಕ್ಕೆ ಯಾರು ಬರ್ತಾ ಇದ್ದಾರೆ ಅವರನ್ನೆಲ್ಲ ಪವಿತ್ರ ದೃಷ್ಟಿಯಿಂದ ಕಂಡು ಅವರಿಗೆ ಸ್ಥಾನ ಸನ್ಮಾನಗಳನ್ನು ಮಾಡಿ ಆಶೀರ್ವಾದವನ್ನು ಕ ಮಾಡಿ ಕಳಿಸತಕ್ಕಂಥ ಒಂದು ಕ್ಷೇತ್ರ ಈ ರುದ್ರೇಶ್ವರ ಹಡಗಲಿ ಮಠ ಅಂತನ್ನುವಂಥದ್ದು. ಯಾಕಪ್ಪ ಅಂತಂದ್ರೆ ಇಲ್ಲಿ ಮಹಾ ತಾಯಿಯಾಗಿರ್ತಕ್ಕಂಥ ಭದ್ರಕಾಳಮ್ಮ ತಾಯಿ ಮತ್ತು ಮಲಪ್ರಭಾ ಮಲಪ್ರಭಾ ತಾಯಿ ಇಲ್ಲಿ ಉತ್ತರ ದಿಕ್ಕಿಗಾಗಿ ಹರಿದು ಮುಂದೆ ಕೂಡಲ ಸಂಗಮಕ್ಕೆ ಕೂಡ್ತಕ್ಕಂಥ ಪವಿತ್ರವಾಗಿರ್ತಕ್ಕಂಥ ಸ್ಥಾನ. ಈ ಸ್ಥಾನದಲ್ಲಿ ಕಳೆದ ಎಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಈ ಮಠಕ್ಕೆ ಬಂದಾಗನೈತಲ್ಲ ಬಹಳಷ್ಟು ಅಸ್ತವ್ಯಸ್ತ ಆಗಿತ್ತು. ಅಂಥ ಕಾಲದಲ್ಲಿ ಈ ಊರಿನ ಹಿರಿಯರಾಗಿರ್ತಕ್ಕಂಥ ಅಡಿಯಪ್ಪಣ್ಣ ಮತ್ತು ಬಸವಂತಪ್ಪ ಕಠಾಣಿಯವರು ಮತ್ತು ಶಿವಪ್ಪ ಮಸುವಿನಾಳದವರು, ಬನ್ನಟ್ಟಿ ರುದ್ರಪ್ಪಣ್ಣವರು ಎಲ್ಲ ಅವರೆಲ್ಲರೂ ಹಿರಿಯರು ಕೂಡಿಕೊಂಡು ಈ ಮಠದ ಎಲ್ಲ ಕಾರ್ಯಕ್ರಮಗಳನ್ನಂದ್ರೆ ಕಟ್ಟಡ ಕಟ್ಟಿಸೋದು, ಶಿವಪೂಜಾ ಕೂಲಿ, ಯಾತ್ರಾ ನಿವಾಸ ಹೀಗೆಲ್ಲ ಏನೈತಲ್ಲ ಮಾಡಿ ಅವ್ರು ತಮ್ಗೆ ಎಷ್ಟು ಬೇಕಾಗಿತ್ತೋ ಅಷ್ಟು ಮಾಡಿ ಹೋದರು. ಮುಂದೇನಾಯ್ತಲ್ಲ ಈ ನಮ್ಮ ನಮ್ಮ ಶಂಕರಪ್ಪಣ್ಣವರ ಈ ಕಾಲದಲ್ಲಿ ಏನೈತಲ್ಲ ಬಹಳ ಸುಂದರವಾಗಿರ್ತಕ್ಕಂಥ ಈ ಕಟ್ಟಡಗಳು ತಲೆ ಎತ್ತಿ ನಿಂತಿದಾವೆ. ಒಟ್ಟು ಎಲ್ಲ ಏನು ತಲೆ ಎತ್ತಿ ನಿಂತವಲ್ಲ ಇವೆಲ್ಲ ಶಂಕರಪ್ಪನವರ ಒಂದು ಪ್ರಯತ್ನ.
ಅದು ಒಬ್ಬರ ಪ್ರಯತ್ನ ಅಲ್ಲ, ಶಂಕರ ಶಂಕರಪ್ಪನ ಜೊತೆಗೆ ಮತ್ತು ಉಳಿಕಿದಿರತಕ್ಕಂಥ ನಮ್ಮ ಎಮ್ ಎಲ್ ಎ ಕಾಶಪ್ಪನವರು ಮತ್ತು ದೊಡ್ಡನಗೌಡರು, ಇಲ್ಲಿರ್ತಕ್ಕಂಥ ಎಲ್ಲ ಹಿರಿಯರು, ಇದೆಲ್ಲ ನೋಡ್ತಕ್ಕಂಥ ಯಾವತ್ತು ಅಂದ ಚಂದವಾಗಿ ಕಾಣತಕ್ಕಂಥ ಕಟ್ಟಡಗಳನ್ನೆಲ್ಲ ನಮ್ಮ ಶಂಕರಪ್ಪನವರು ಈ ಒಂದು ತಿಂಗಳಾಯ್ತು ಒಟ್ಟು ಎಲ್ಲಿ ಹೋಗೇ ಇಲ್ಲ ಅವರು. ಇಂಥ ಒಂದು ಮಠದ ಒಂದು ವೈಭವವನ್ನು ತಿಳಿದುಕೊಂಡು ಇಲ್ಲಿ ಪುರಾಣ ನಡಿಬೇಕು, ಪುಣ್ಯಕಥೆ ನಡಿಬೇಕು, ಶರಣ ಬಸವೇಶ್ವರ ಮತ್ತು ಪುರಾಣ ನಡಿಬೇಕು ಎಂಬುವಂಥ ವಿಚಾರದಿಂದ ಇಲ್ಲ ಶ್ರೀದೇವಿ ಅಕ್ಕವರಪ್ಪ ಅಂತಂದ್ರೆ ಭಾಳ ಸುಪ್ರಸಿದ್ಧವಾಗಿರ್ತಕ್ಕಂಥ ಪ್ರವಚನ ಮಾಡ್ತಕ್ಕಂಥ ನಮ್ಮ ಅಕ್ಕವರು ಶ್ರೀದೇವಿ ತಾಯಿಯವರು, ಜಮಖಂಡಿಯವರು ಭಾಳಷ್ಟು ವಿದ್ಯಾವಂತರಾಗಿ ಆ ತಮ್ಮ ವಿದ್ಯೆಯನ್ನು ಪ್ರಚಾರಕ್ಕೋಸ್ಕರವಾಗಿ ಭಕ್ತಿ, ಜ್ಞಾನ, ವೈರಾಗ್ಯಗಳು ಎಲ್ಲ ಮನುಷ್ಯನಲ್ಲಿ ಬೆಳೆದು ಬರಬೇಕು, ಎಲ್ಲರೂ ಸುಸಂಸ್ಕೃತರಾಗಬೇಕೆಂಬತಕ್ಕಂಥ ಉದ್ದೇಶದಿಂದಲೇ ಆ ಶ್ರೀದೇವಿ ಅಕ್ಕವರು ಇಲ್ಲಿ ಬಂದು ಹದಿನೈದು ದಿನಗಳವರೆಗೆ ಪುರಾಣ ಪ್ರವಚನ ಅಂದರೆ ಶರಣ ಬಸವೇಶ್ವರನ ಒಂದು ವಿಚಾರ ತತ್ವಗಳನ್ನು ಪ್ರಚಾರ ಮಾಡುವಂಥ ರೀತಿಯಲ್ಲಿ ದಿನನಿತ್ಯದಲ್ಲಿನೂ ಕೂಡ ಸಂಜೆಗಡೆ ಏಳುವರೆಯಿಂದ ಹಿಡಿದುಕೊಂಡು ಹತ್ತು ಗಂಟೆ ತನಕ ಕೂಡ ಇಲ್ಲಿ ಪುರಾಣ ಪ್ರವಚನ ಮಾಡಿ ಪ್ರತಿಯೊಬ್ಬರನ್ನೂ ತಿದ್ದತಕ್ಕಂಥ ಸನ್ಮಾರ್ಗ ಕಡೆ ಹೋಗತಕ್ಕಂಥ ಒಂದು ಕಾರ್ಯಕ್ರಮವನ್ನು ಕೂಡ ನಮ್ಮ ಶ್ರೀದೇವಿ ಅಕ್ಕವರು ಮಾಡಿದ್ದಾರೆ. ಇದೆಲ್ಲ ಕಾರಣ ಏನಪ್ಪಾ ಅಂತಂದ್ರ ಆ ರುದ್ರೇಶ್ವರನ ಮಹಿಮೆನೇ ಇದು, ಮತ್ತೊಂದು ಮಹಿಮೆ ಅಲ್ಲ. ಇಲ್ಲಿರ್ತಕ್ಕಂಥ ಆದಿ ಮಹಾಮಹಿಮನಾಗಿರ್ತಕ್ಕಂಥ ವಿರಳ ಪರಂಜ್ಯೋತಿ ಸ್ವರೂಪನಾಗಿರ್ತಕ್ಕಂಥ ನಿರ್ವಿಕಲ್ಪ ಸಮಾಧಿಸ್ಥನಾದ ಲಿಂಗೈಕ್ಯ ರುದ್ರಮುನಿ ಶಿವಯೋಗೇಶ್ವರರೇ ಇಂಥವುಗಳೆಲ್ಲ ಕಾರ್ಯಕ್ರಮಗಳನ್ನು ಮುಂದುವರಿಸಿಕೊಂಡು ಹೊಂಟಿ ಹೊಂಟಿದಾರ. ಅವರ ಆಶೀರ್ವಾದವನ್ನೇ ಎಲ್ಲವುದು. ಇಲ್ಲಿಗೆ ಯಾರು ಬರ್ತಾರ ಅವರೆಲ್ಲರಿಗೂ ಕೂಡ ಆ ರುದ್ರೇಶ ತನ್ನ ಕೃಪಾ ದೃಷ್ಟಿಯಿಂದ ಆತನು ನೋಡ್ತಾ ಇದ್ದಾನೆ. ಇಲ್ಲಿ ಊರಿನಲ್ಲಿ ಮಹಾಮಹಿಮಳಾಗಿರ್ತಕ್ಕಂಥ ಅನ್ನಪೂರ್ಣೇಶ್ವರಿ ಆದಿಶಕ್ತಿ ಅವಿರಳ ಪರಂಜ್ಯೋತಿ ಸ್ವರೂಪಿಯಾಗಿರ್ತಕ್ಕಂಥ ಭದ್ರಕಾಳಮ್ಮ ದೇವಿಯು ನೆಲೆಯೂರು ನಿಂತು ಇಲ್ಲೆಲ್ಲ ಪ್ರತಿಯೊಬ್ಬ ಸದ್ಭಕ್ತರಿಗೆ ನಿಮಗೆಲ್ಲರಿಗೂ ಆಯುಷ್ಯ ಆಗಲಿ, ಆರೋಗ್ಯ ಆಗಲಿ, ಶ್ರೀ ಸಂಪತ್ತು ಆಗಲಿ, ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ಬಂದಿರತಕ್ಕಂಥ ಯಾವತ್ತು ಸದ್ಭಕ್ತರಿಗೆ ಒಳ್ಳೆಯದನ್ನು ಮಾಡ್ತಕ್ಕಂಥ ಭದ್ರಕಾಳಮ್ಮ ದೇವಿಯ ನೆಲೆಯೂರು ನಿಂತಿರ್ತಕ್ಕಂಥ ಒಳಗಿದ್ದಾಳೆ. ಆದ್ದರಿಂದ ಕಳೆದ ಐವತ್ತು ವರ್ಷಗಳಿಂದಲೂ ಕೂಡ ಈ ಪುರಾಣ ಪುಣ್ಯಕಥೆ ಪ್ರಸಾದ ವಿತರಣೆ ಎಲ್ಲ ಪ್ರತಿನಿತ್ಯ ಇಲ್ಲಿ ಮಾಡ್ತಾ ಇದ್ದಾರೆ. ಸಂಜೆ ಕಡೆಯೂ ಕೂಡ ನಾಲ್ಕು ಮಂದಿ, ಮೂರು ಮಂದಿ, ನಾಲ್ಕು ಮಂದಿ, ಮೂರು ಮಂದಿ ಎಲ್ಲ ಕೂಡಿಕೊಂಡು ನಿತ್ಯ ಪ್ರಸಾದ, ಮುಂಜಾನೆ ಪ್ರಸಾದ, ಸಂಜೆ ಕಡೆ ಪ್ರಸಾದ ಮತ್ತು ಅಮಾವಾಸ್ಯೆ ಉಣ್ಣಿಗೆನೂ ಕೊಡಗಿ ಇಲ್ಲಿ ನಾನು ಮುಂದೆ ನೀನು ಮುಂದೆ ಅಂತ ತಿಳ್ಕೊಂಡು ಸದ್ಭಕ್ತರು ಇಲ್ಲಿ ಪ್ರಸಾದ ಮಾಡಿಸ್ತಾ ಇದ್ದಾರೆ. ಇದು ಬಹಳ ಪವಿತ್ರವಾಗಿರ್ತಕ್ಕಂಥ ಸ್ಥಾನ ನೋಡ್ರಿ. ಯಾವ ಸರ್ವಜ್ಞ ಕವಿ ಹೇಳಿದ್ದಾನ, ಕ್ಷೇತ್ರದೋಳು ಶ್ರೀಕಾಶಿ, ಎಲ್ಲ ಕ್ಷೇತ್ರಗಳಲ್ಲಿ ಕಾಶಿ ಕ್ಷೇತ್ರ ಬಹಳ ಪವಿತ್ರ ಅಂತ ಹೇಳ್ತಾನ.
ಜಾತ್ರೆಯಲ್ಲಿ ಶ್ರೀಶೈಲ, ಶ್ರೀಶೈಲದಲ್ಲಿ ಜನರನ್ನು ನೋಡ್ಬೇಕು, ಅಷ್ಟು ವೈಭವಯುಕ್ತವಾಗಿ ಜನರು ನೆರವೇರ್ತಾರ. ಪುಣ್ಯಕ್ಷೇತ್ರದಲ್ಲಿ ಶ್ರೀ ಹಡಗಲಿ ಅಂತ ತಿಳ್ಕೊಂಡು ಹೇಳಿ ಆ ಸರ್ವಜ್ಞ ಕವಿಯನೇ ಹಿಂದೆ ಕೇಳಿದಾನೆ. ಇಷ್ಟು ಪವಿತ್ರವಾಗಿರ್ತಕ್ಕಂಥ ಪ್ರದೇಶ, ಸ್ಥಾನ ಎಂಬತಕ್ಕಂಥದ್ದನ್ನು ಕಳೆದ ಐವತ್ತು ವರ್ಷಗಳಿಂದಲೂ ಕೂಡ ನಾನು ಕಂಡ್ಕೊಂಡು ಬಂದಿದ್ದೇನೆ. ಇಲ್ಲಿ ಯಾರು ಬಂದು ಸಂಕಲ್ಪ ಮಾಡಿ ರುದ್ರೇಶ್ವರನ ಮುಂದೆ ನಮಸ್ಕಾರ ಮಾಡಿ ಆ ಏನು ಭಕ್ತಿಯನ್ನು ಅರ್ಪಿಸಿ ಅವ್ರು ಹೋಗ್ತಾ ಇದ್ದಾರೆಯೋ ಅವರ ಮನಸ್ಸಿನ ಎಲ್ಲ ಇಚ್ಛೆಗಳು, ಸಂಕಲ್ಪದ ಇಚ್ಛೆಗಳು ಪರಿಪೂರ್ಣವಾಗಿ ಆಗ್ತಾ ಇದ್ದಾವೆ ಎಂಬತಕ್ಕಂಥ ಮಾತು ಸತ್ಯವಾಗಿರುವಂತಹ ಮಾತು ಎಂಬತಕ್ಕಂಥದ್ದನ್ನು ಇಲ್ಲಿ ತುಂಬಿರ್ತಕ್ಕಂಥ ಪತ್ರಕರ್ತರ ಒಂದು ಸಮುದಾಯದಲ್ಲಿ ನಾನು ಕೈ ಎತ್ತಿ ಹೇಳ್ತಕ್ಕಂಥವನಾಗಿದ್ದಾನೆ. ಇಂಥ ಒಂದು ವಿಚಾರ ಏನಿದೆಲ್ಲ ನಾನು ನಿಮ್ಮೆಲ್ಲರಿಗೂ ತಿಳಿಸಬೇಕಾಗ್ತಾ ಇದೆ. ಇಂಥ ಪವಿತ್ರವಾಗಿರ್ತಕ್ಕಂಥ ಸ್ಥಾನ ಅನ್ನುವಂಥದ್ದು. ಶರಣಂ ಶಾಂಭವ ಯೋಗಿ ಇರ್ತ ನೆಲನೇ ಕ್ಷೇತ್ರಂ ಪವಿತ್ರಂ ಪರಂ, ಭರದಿಂದೇರಿದ ಬೆಟ್ಟಮೇ ಶ್ರೀಪರ್ವತಂ, ದಿರದ ಕ್ರೀಡಿಸಲೆಂದು ಪೊಕ್ಕ ಜಲಮೇ ತೀರ್ಥಂ ಮಹಾಪಾವನಂ, ನಿರತನ್ ಒಯ್ದ ನೊಲಿದ ಶ್ರೀ ಕ್ಷೇತ್ರ ಅಂತ ತಿಳ್ಕೊಂಡು ಹೇಳ್ತಾರೆ. ಯಾವ ಶಿವಯೋಗಿಯೋ ಯಾವ ಸ್ಥಾನದಲ್ಲಿ ಬರ್ತಾ ಇದ್ದಾನೆಯೋ ಅದೆಲ್ಲ ಪವಿತ್ರವಾಗಿರ್ತಕ್ಕಂಥ ಕ್ಷೇತ್ರ ಆಗ್ತದೆ, ಶ್ರೀ ಪರ್ವತ ಆಗ್ತತೆ, ಶ್ರೀ ಬೆಟ್ಟ ಆಗ್ತಾ ಇದೆ. ಇಲ್ಲಿರ್ತಕ್ಕಂಥ ಮಲಪ್ರಭಾ ನದಿಯ ನೀರೆಲ್ಲ ತೀರ್ಥ ಆಗ್ತಾ ಇದೆ ಅಂತ ತಿಳ್ಕೊಂಡೇಳಿ ಶರಣರು ತಿಳಿಸ್ತಕ್ಕಂಥವರಾಗಿದ್ದಾರೆ. ಅಂತಹ ಪವಿತ್ರವಾಗಿರ್ತಕ್ಕಂಥ ಸ್ಥಾನದಲ್ಲಿ ಆ ರುದ್ರೇಶ್ವರರು ಬಂದು ಇಲ್ಲಿ ಲಿಂಗೈಕ್ಯರಾಗಿ ಎಷ್ಟೋ ದಿನಗಳು ಕಳೆದು ಹೋಗಿರ್ತಕ್ಕಂಥವಾಗಿವೆ. ಆದ್ದರಿಂದ ಇಂತಹ ಮಹಾಮಹಿಮನ ಜಾತ್ರೆ ಕಾರ್ಯಕ್ರಮದ ಅಂಗವಾಗಿ ನಮ್ಮ ಎಲ್ಲ ಪತ್ರಕರ್ತರು ಬಂದು ಇಲ್ಲಿ ಆ ರುದ್ರೇಶ್ವರನ ಮಹಿಮೆಯನ್ನು ಎಲ್ಲ ಕಡೆ ಪ್ರಚಾರ ಮಾಡಿ ಆ ರುದ್ರೇಶ್ವರನ ಒಂದು ಜಾತ್ರೆ, ಪ್ರಸಾದ ನಿಲಯ, ಪ್ರಸಾದ ವಿತರಣೆ ಮತ್ತು ಸಾಮೂಹಿಕ ವಿವಾಹ ಕಾರ್ಯಕ್ರಮ, ಲಿಂಗಧಾರಣೆ, ಅಯಾಚಾರ ಕಾರ್ಯಕ್ರಮ, ಈ ಎಲ್ಲ ಅನೇಕವಾಗಿರ್ತಕ್ಕಂಥ ಶರಣ ಸಂಸ್ಕೃತಿ ಕಾರ್ಯಕ್ರಮಗಳನ್ನು ಈ ಮಠದಲ್ಲಿ ಕಳೆದ ಐವತ್ತು ವರ್ಷಗಳಿಂದಲೂ ಕೂಡ ನಾನು ಮಾಡ್ಕೊಂತ ಬಂದಿದ್ದೇನೆ. ಅದೆಲ್ಲ ಮಾಡಿಕೊಂಡು ಬಂದಿರತಕ್ಕಂಥ ಕಾರ್ಯ ಯಾರ್ದಪ್ಪ ಅಂದ್ರೆ ನಮ್ಮೆಲ್ಲ ಸದ್ಭಕ್ತರು, ಇಲ್ಲಿರ್ತಕ್ಕಂಥ ಎಲ್ಲ ಸದ್ಭಕ್ತರೇನೆಲ್ಲ ಈ ಜಾ ಊರಿನ ಮಗ್ಗಲದಿರ್ತಕ್ಕಂಥ ಚಿತ್ರಿಗಿ, ಗಂಗೂರು, ಹಡಗಲಿ, ಹಿರೇಮಳಗಾವಿ, ಕಮದತ್ತ, ದನ್ನೂರು, ಇಲ್ಲೆಲ್ಲ ಇರ್ತಕ್ಕಂಥ ಸುತ್ತಮುತ್ತಲು ತಿಮ್ಮಾಪುರ, ಇನ್ನೂ ಮೊದಲಾಗಿರ್ತಕ್ಕಂಥ ಎಲ್ಲ ಊರಿನ ಸದ್ಭಕ್ತರು ಇದಕ್ಕೆಲ್ಲ ಸಹಾಯ ಸಹಕಾರ ಮಾಡಿ ಈ ಕ್ಷೇತ್ರವನ್ನು ಇನ್ನಷ್ಟು ಇನ್ನಷ್ಟು ಉತ್ತರೋತ್ತರ ಅಭಿವೃದ್ಧಿ ಮಾಡ್ತಾನೆ ಹೊಂಟಿದಾರ. ಇನ್ನೂ ಬೆಳಿತಾನೆ ಹೊಂಟದ ಅದು. ಇನ್ನೊಂದು ಏನೈತಲ್ಲ, ಮಂಗಲ ಮಂಟಪ ಮಾಡಬೇಕು ಅಂತ ತಿಳ್ಕೊಂಡೇಳಿ ದೊಡ್ಡ ವಿಚಾರ ಇಟ್ಕೊಂಡು ಕುಂತಿದ್ದೇವೆ. ಆ ರುದ್ರೇಶ ಅದಕ್ಕೆಲ್ಲ ಆಶೀರ್ವಾದ ಹಿಂದೆ ಇರಬೇಕು ಅನ್ನುವಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ, ಬಂದಿರತಕ್ಕಂಥ ಎಲ್ಲ ನಮ್ಮ ಪತ್ರಕರ್ತರಿಗೆ ಆ ರುದ್ರೇಶ್ವರನ ಮತ್ತು ಭದ್ರಕಾಳಮ್ಮ ದೇವಿಯ ಕೃಪಾಶೀರ್ವಾದ ಅವರಿಗಿರಲಿ, ಅವರ ಮನಸ್ಸಿನಲ್ಲಿರ್ತಕ್ಕಂಥ ಸಂಕಲ್ಪಗಳೆಲ್ಲವೂ ಈಡೇರಲಿ ಎಂಬತಕ್ಕಂಥ ಮಾತುಗಳನ್ನು ತಿಳಿಸ್ತಾ.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀ ರುದ್ರೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ತಾರೀಕು ಯುಗಾದಿ ಪಾಡ್ಯದಿಂದ ಹಿಡಿದುಕೊಂಡು ಹ್ಮ್, ಹೌದು. ಯುಗಾದಿ ಪಾಡ್ಯದಿಂದ ಹಿಡಿದುಕೊಂಡು ದವಣದ ಹುಣ್ಣಿಮೆಯವರೆಗೆ ಶ್ರೀ ರುದ್ರೇಶ್ವರ ಜಾತ್ರಾ ಮಹೋತ್ಸವದ ನಾಡಿನ ಹೆಸರಾಂತ ನಮ್ಮ ಜಾತ್ರಾ ಮಹೋತ್ಸವದ ಪುರಾಣ ಕಾರ್ಯಕ್ರಮ, ಪುರಾಣ ಕ- ಶರಣ ಬಸವೇಶ್ವರ ಪುರಾಣ ಕಾರ್ಯಕ್ರಮ, ಶರಣ ಬಸವೇಶ್ವರ ಪುರಾಣ ಕಾರ್ಯಕ್ರಮ ಪ್ರಾರಂಭ ಮೂವತ್ತನೇ ತಾರೀಕಿನಿಂದ ಹಿಡ್ಕೊಂಡು ಹನ್ನೆರಡನೇ ತಾರೀಕಿಗೆ ಮುಕ್ತಾಯವಾಗುತ್ತದೆ. ಮತ್ತು ಜಾತ್ರೆಯು ನಮ್ಮ ಉತ್ಸವ ರಥೋತ್ಸವ ತಾರೀಕು ಮಂಗಳವಾರ ಆರನೇ ತಾರೀಕು ಐತೆ? ಎಂಟು ಎಂಟು ಎಂಟನೇ ತಾರೀಕು ಎಂಟು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಉತ್ಸವ ರಥೋತ್ಸವ ಜ ಜ ಪ್ರಾರಂಭಗೊಳಿಸಿ ಹನ್ನೊಂದನೇ ಹನ್ನೊಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಉತ್ಸವ ರಥೋತ್ಸವ ಮುಕ್ತಾಯವಾಗುತ್ತದೆ. ಮತ್ತು ತಾರೀಕು ಹನ್ನೆರಡು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಮಹಾರಥೋತ್ಸವ ಜರುಗುತ್ತದೆ. ಮತ್ತು ವಿವಿಧ ಕಾರ್ಯಕ್ರಮಗಳು ಕೂಡ ಇರುತ್ತವೆ, ಸಾಮೂಹಿಕ ವಿವಾಹ ಇರುತ್ತದೆ ಮತ್ತು ಹೆಣ್ಣು ಮಕ್ಕಳಿಗೆ ಉಡಿ ತುಂಬುವ ಕಾರ್ಯಕ್ರಮ ಇರುತ್ತದೆ. ಹೀಗೆ ಅನೇಕ ಕಾರ್ಯಕ್ರಮಗಳು. ಮತ್ತು ಶ್ರೀ ರುದ್ರೇಶ್ವರ ಜಾತ್ರಾ ಮಹೋತ್ಸವದ ರಾತ್ರಿ ಹತ್ತು ಮೂವತ್ತು ಗಂಟೆಗೆ ಶ್ರೀ ಆ, ಅಕ್ಕ ಅಂಗಾರ ತಂಗಿ ಬಂಗಾರ ಎಂಬ ಸುಂದರ ಸಾಮಾಜಿಕ ನಾಟಕವನ್ನು ನಮ್ಮ ಜೇವರ್ಗಿ ಕಂಪನಿಯವರು ಅಭಿನಯಿಸುತ್ತಾರೆ. ಹೀಗೆಲ್ಲ ಅನೇಕ ಕಾರ್ಯಕ್ರಮಗಳು ನಮ್ಮ ರುದ್ರಸ್ವಾಮಠ ರುದ್ರೇಶ್ವರ ಜಾತ್ರಾ ಕಾರ್ಯಕ್ರಮದಲ್ಲಿ ನಡೀತವೆ. ನಾಡಿನ ಹರಗುರ ಚರಮೂರ್ತಿಗಳು ಮತ್ತು ಆ, ನಾ ಇವತ್ತು ತಾಲೂಕಿನಾದ್ಯಂತ ಶಾಸಕರಾದ ವಿಜಯಾನಂದ ಕಾಶಪ್ಪನವರು, ಮಾಜಿ ಶಾಸ ಶಾಸಕರಾದ ದೊಡ್ಡನಗೌಡ ಪಾಟೀಲ್ರವರು ಹಾಗೂ ಕುಷ್ಟಗಿ ಮತಕ್ಷೇತ್ರದ ಶಾಸಕರಾದ ದೊಡ್ಡನಗೌಡ ಪಾಟೀಲ್ರವರು ಹಾಗೂ ಮಾಜಿ ಶಾಸಕರುಗಳು ಮತ್ತು ಮುಖಂಡರುಗಳು ಎಲ್ಲರೂ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸುತ್ತಾರೆ. ಹೀಗೆಲ್ಲ ಇಷ್ಟು ಕಾರ್ಯಕ್ರಮಗಳಿದ್ದು ತಮಗೆ ನಾನು ಈ ಕಾರ್ಯಕ್ರಮದ ಬಗ್ಗೆ ಇಷ್ಟು ವಿಷಯಗಳನ್ನು ತಮ್ಮ ಮುಂದೆ ಸಾದರಪಡಿಸುತ್ತೇನೆ ಎಂದು ನಾನು ನನ್ನ ಮಾತಿಗೆ ವಿರಾಮ ನೀಡ್ತೀನಿ.